ನೀವು ಹೇಳ್ದಂಗೆ ಮಾಡ್ತೀನಿ, ಮದುವೆ ಆಗ್ತೀನಿ, ನಿಮ್ಮ
ನಂದ ಗೋಕುಲ ಸೀರಿಯಲ್ನ
ನಿಮ್ ಗೌರವ
ಮರ್ಯಾದೆ ಉಳಿಸ್ತೀನಿ.
ಶೂಟಿಂಗ್ ನಡೀತಾ ಇದೆ ನೋಡಿ, ಹೇಗೆ ನಡೀತಾ ಇದೆ
Okay sir, okay okay.
ಆಕ್ಷನ್.
ಅಂತ. ಅದೇ ಅಮೂಲ್ಯನ ಮದುವೆ ಸೀನ್ದು ಇದು ಶೂಟಿಂಗ್ ನಡೀತಾ ಇರೋದು.
ನಿಮ್ಮ ಮರ್ಯಾದೆ ಉಳಿಸ್ತೀನಿ, ನಿಮ್ಮ ಹೆಸರನ್ನ ಕಾಪಾಡ್ತೀನಿ ಅಂತ ಹೇಳಿದ್ಲು.
ಅವಳು ಮನೆ ಬಿಟ್ಬಿಟ್ಟು ಹೋದಾಗ ಅಳ್ತಾ ಇರೋ ಸೀನು ಯಾವ ರೀತಿ ಹೇಳ್ಕೊಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನು
ನಿಮ್ಮ ಹೆಸರು ಕಾಪಾಡ್ತೀನಿ ಅಂತ ನಾನು ಹೇಳಿದಕ್ಕೆಲ್ಲ ತಲೆ ಬಗ್ಸ್ಕೊಂಡು ಇದ್ದು. ಆಕ್ಷನ್.
ಯಾವ್ದು?
ಹೆಸರನ್ನ.
ನೀವೇ ನಿಮ್ಮ ಕಣ್ಣಾರೆ ನೋಡಿ ಯಾವ ರೀತಿ ಶೂಟಿಂಗ್ಗಳನ್ನ ತೆಗಿತಾರೆ ಅಂತ. ಮೊನ್ನೆ ಅಷ್ಟೇ ಇದು ಟೆಲಿಕಾಸ್ಟ್ ಆಗಿತ್ತು. ಇದು ಅಮೂಲ್ಯ ಮದುವೆ ಮಾಡ್ಕೊಂಡು ಬಂದಾಗ ಅವ್ರ ಅಪ್ಪ ಅವಳನ್ನ ಸಾಯ್ಸೋಕ್ಕೆ ಹೋಗೋ ಅಂಥ ದೃಶ್ಯನ ಶೂಟಿಂಗ್ ತೆಗಿತಾ ಇರೋದು. ಯಾವ ರೀತಿ ಶೂಟಿಂಗ್ ಮಾಡ್ತಾರೆ ಅನ್ನೋದನ್ನು ನೀವು ಇಲ್ಲೇ ನೋಡಿ. ಎಷ್ಟು ಸಲ ಟೇಕ್ ತೆಗಿತಾರೆ, ಯಾವ ಥರ ಶೂಟ್ ಮಾಡ್ತಾರೆ, ಎಲ್ಲೆಲ್ಲಿ ಯಾರ್ಯಾರು ನಿಂತಿರ್ತಾರೆ, ಅದಷ್ಟನ್ನು ಮಾತ್ರ ಹೆಂಗೆ ಶೂಟಿಂಗ್ ಯಾವ ಥರ ಎಡಿಟ್ ಮಾಡ್ತಾರೆ, ಇದು ಮಾಡ್ತಾರೆ ಅನ್ನೋದನ್ನು ನೀವೇ ಡೈರೆಕ್ಟಾಗಿ ಎಲ್ಲನೂ ನೋಡಬಹುದು. ಇಲ್ಲೆಲ್ಲ ನೋಡಿ, ಒಂದು ಕಡೆ ಸೈಡ್ ಕೂತಿದ್ದಾರೆ, ಒಂದು ಕಡೆ ನಿಂತಿದ್ದಾರೆ, ಒಂದು ಕಡೆ ಹೇಳ್ಕೊಡ್ತಿದ್ದಾರೆ.